ನಮ್ ಹಿರಿಯರ್ ನೋಡಿ ಕಲಿಬೇಕು ನಾವು. ತುಂಬಾ ಜನ ನಮ್ ಕ್ಲಿನಿಕ್ ಬರ್ತಾರೆ, 78, 80, 90 ವರ್ಷ, ಬಡ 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 ಅಂತ ನಡ್ಕೊಂಡು ಚೆನ್ನಾಗ್ ತಿಂತೀನಿ ಸರ್, ನಿದ್ದೆ ಬರ್ತದೆ ಸರ್, ಚೆನ್ನಾಗಿರ್ತಾರೆ. ಅವ್ರು 90 ವರ್ಷ ಚೆನ್ನಾಗಿರ್ಬೇಕಾದ್ರೆ ನೀವು ಒಂದ್ 50 ವರ್ಷ ಚೆನ್ನಾಗಿರಕ್ಕಾಗಲ್ವಾ? ಆಗತ್ತೆ. ಯಾಕಂದ್ರೆ ಅದೇ ಜೀನ್ಸ್. Let's bring, ನಾವು ಶೂನ್ಯನ ನಮ್ಮ ಜೀವನದಲ್ಲಿ ತರೋಣ. ನಾನೇನೋ ಹೊಸದಾಗಿ ಹೇಳ್ತಾ ಇದೀನ? ಇಲ್ಲ. ಇದನ್ನ ಶೂನ್ಯನ ಪ್ರತಿನಿತ್ಯ ನಮ್ಮ ಹಿರಿಯರ್ ತರೋರು. ಏ ದಿನ ಪೂಜೆ ಮಾಡಿ ಆಚೆ ಹೋಗಲಿ, ದೇವ್ರಿಗೊಂದ್ ನಮಸ್ಕಾರ ಮಾಡು, ಸ್ವಲ್ಪ ಧ್ಯಾನ ಮಾಡು, ಸತ್ಸಂಗ ಮಾಡು. ನಮ್ಮ ಮನೇಲಿ ಕುಂತ್ರಿಗನೆ ಹೊಡಿಯೋರು, ಏಯ್ ಮನೇಲಿ ಏನ್ ಕುಂತಿಗೆ ಅಲ್ಲಿ ಪುರಾಣ ನಡೀತೈತೆ ಹೋಗು. ನಾನು ಅಮ್ಮ ಬೈಕ್ ಅಂತಿದ್ದೆ ಅವಾಗ ಪ್ರೈಮರಿ ಇದ್ದಾಗ, ಪುರಾಣಕ್ಕೆ ಹೋಗಂತಾರ, ಅಲ್ಲಿ ಏನಿರ್ತೈತೆ ಬರೇ ಸೊಳ್ಳೆ ಕಡಿತಾವ ನನಗೆ ಅಂತ. ಯಾವುದೇ ಪುರಾಣ ಇರ್ಬೋದು, ಶಿವ ಪುರಾಣ ಇರ್ಬೋದು, ವಿಷ್ಣು ಪುರಾಣ ಇರ್ಬೋದು, ಬಟ್ ಅಲ್ಲಿ ಏನು ನಿಮ್ಮನ್ನ ಇಂಟೆಲೆಕ್ಚುಲಿ ಟ್ರೈನ್ ಮಾಡ್ತಾರೆ. ದಾನ ಯಾಕೆ ಕೊಡ್ಬೇಕು, ಇನ್ನೊಬ್ರಿಗೆ ಯಾಕೆ ಸಹಾಯ ಮಾಡ್ಬೇಕು, ನೀವ್ ಹೇಗೆ ಹಂಚ್ಕೋಬೇಕು, ಅದನ್ನೆಲ್ಲ ನೀವು ಮೆಂಟಲಿ ಚೇಂಜ್ ಆದ್ರೆ ಅವಾಗ ನೀವು ಆಧ್ಯಾತ್ಮಿಕವಾಗಿಯೂ ಚೇಂಜ್ ಆಗ್ತೀರಾ. ಇಂಟೆಲೆಕ್ಚುಲಿ ನೀವು ಟ್ರೈನ್ ಮಾಡ್ತಾರೆ ಅವರು, ಅದು ಆಧ್ಯಾತ್ಮಿಕವಾಗಿ ನೀವು ಚೇಂಜ್ ಆಗ್ತೀರಾ. ಹಾಗಾಗಿ ನಮ್ಮ ಹಿರಿಯರಲ್ಲಿ ಇದ್ದಿದ್ದು ನಮ್ಮಲ್ಲಿ ಇಲ್ಲದೆ ಇರೋದು ಒಂದೇ, ಅದು ಶೂನ್ಯ ತತ್ವ. ಹಾಗಾಗಿ ಅವ್ರಿಗೆ ಆರೋಗ್ಯ ಇತ್ತು, ನಮ್ಗೆ ಆರೋಗ್ಯ ಇಲ್ಲ.